ಓಕೆ, ನಿಮ್ಮ ತಂದೆ ತಾಯಿ ಬಗ್ಗೆ ಹೇಳಿ ಸರ್.
ಹಾಂ, ನಮ್ಮ ತಂದೆ ತಾಯಿ ವ್ಯವಸಾಯ ಇದು ಮಾಡ್ತಾಯಿದ್ದಿದ್ದು ಕಡನಾಯಕನಹಳ್ಳಿಯಲ್ಲಿ.
ಅವರು ಹೆಂಗೆ, ನಿಮ್ಮ ಕುಟುಂಬ? ಹ್ಞೂ ಹ್ಞೂ ಹ್ಞೂ
ನಮ್ಮದು ಒಂದು ಕಡನಾಯಕನಹಳ್ಳಿಯಲ್ಲಿ ಒಂದು ಸ್ವಲ್ಪ ಜಮೀನಿದೆ, ಒಂದು ಒಂದು ಒಂದೂವರೆ ಎಕರೆ.
ಹ್ಞೂ ಹ್ಞೂ
ಇನ್ನೂ ಒಂದು ಬಳ್ಳಾರಿ ಡಿಸ್ಟಿಕಲ್ಲಿ ಹೂವಿನಹಡಗಲಿ ತಾಲೂಕಲ್ಲಿ ಒಂದು ಏಳು ಎಕರೆ ಆಸ್ತಿ ಇದೆ.
ಹ್ಞೂ ಹ್ಞೂ
ಅಲ್ಲಿ ಈಗ ನಮ್ಮ ಅಣ್ಣ ಒಬ್ಬರು ಇದ್ದಾರೆ.
ಹ್ಞೂ
ನಮ್ಮ ತಂದೆ ತಾಯಿ ಎಲ್ಲ ಅಲ್ಲೇ ಇರೋದು.
ಹ್ಞೂ ಹ್ಞೂ
ಯಾವಾಗ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ಹ್ಞೂ
ಅವರೆಲ್ಲ ಇನ್ನೂ ವ್ಯವಸಾಯವನ್ನೇ ಮಾಡ್ತಾಯಿದ್ದಾರೆ.
ಹ್ಞೂ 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 ಹ್ಞೂ
ನಾನೊಬ್ಬನೇ ಬೆಂಗಳೂರಲ್ಲಿ ಈ ಥರ ಬಿಸ್ನೆಸ್ ಮಾಡ್ತಾಯಿರೋದು. ಹಾಂ, ಅದು ನಮ್ಮ ಫ್ಯಾಮಿಲಿ ಡೀಟೇಲು.
ಹ್ಞೂ ಹ್ಞೂ ಹ್ಞೂ
ನಾವು ಓದಿದ್ದೆಲ್ಲ ಒಂದು ಚಿಕ್ಕ ಹಳ್ಳಿಯಲ್ಲೇ.
ಹ್ಞೂ ಹ್ಞೂ ಹ್ಞೂ
ಆ ಹಳ್ಳಿಯಿಂದ ಏನೋ ನಮ್ಮ ದುಡಿಮೆಗೋಸ್ಕರ ನಾವು ಬೆಂಗಳೂರಿಗೆ ಬಂದಿದ್ದು, ಅದು ಇವತ್ತು ಇಲ್ಲಿವರೆಗೆ ಕರ್ಕೊಂಬಂದಿದೆ.
ಹ್ಞೂ ಹ್ಞೂ ಓಕೆ.
ಅದು ನನಗೆ ತುಂಬ ಖುಷಿ ಇದೆ.
ಹ್ಞೂ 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 ಒಬ್ಬ ರೈತನ ಮಗನಾಗಿ ಅವತ್ತಿನ ದಿನಕ್ಕೆ ದುಡಿದ್ರೆ ಅವತ್ತು ಏನಂತಂದರೆ ನಾವು ತುತ್ತು ತಿನ್ನಬೇಕು ಅನ್ನೋಂಥ ಒಂದು ಹಿನ್ನೆಲೆಯಿಂದ ಬಂದು ನೀವು ಕೆಲಸ ಮಾಡ್ತಾ ಇದ್ದಾಗ ಯಾವುದೋ ಒಂದು ಸಂದರ್ಭಕ್ಕೆ ಮನಸ್ತಾಪ ಬಂತು, ಅಲ್ಲಿಂದ ಬಿಟ್ಟು ಬರಬೇಕಾಯ್ತು ಅಂತಂದ್ರಿ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಏಕ್ದಮ್ ದುತ್ತಂತ ಬಂದಾಗ ಸರ್ ಮುಂದೇನು ಅನ್ನೋಂಥದ್ದು ಹೆಂಗಿತ್ತು ನಿಮ್ಗೆ? ಆ ಮೂಮೆಂಟ್ ಹೆಂಗಿತ್ತು?
ಆ ಮೂಮೆಂಟು ತುಂಬ ಪ್ರಾಬ್ಲಮ್ ಇತ್ತು, ಇಲ್ಲ ಅಂತ ಹೇಳ್ತಾ ಇಲ್ಲ.
ಹಾಂ ಹಾಂ
ಯಾಕಂದರೆ ಒಂದು ಕ ಒಂದು ಮೂವತ್ತೈದು ನಲ್ವತ್ತು ಸಾವಿರ ಸಂಬಳ ಬರೋನು ಇವತ್ತು ಬಿಟ್ಟು ಬಂದು ನಾಳೆ ಕೆಲಸ ಇಲ್ಲ ಅಂದರೆ ಎಲ್ಲರಿಗೂ ಅದು ಮನಸ್ಸಿಗೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಟೈಮಲ್ಲಿ ನನಗೆ ಅದೇ ಒಬ್ಬ ಯಾರೋ ಫ್ರೆಂಡ್ ಸಿಕ್ಕರು, ನನ್ನ ಜೊತೆ ಮಾಡು ಅಂತೇಳಿ.
ಹ್ಞೂ ಹ್ಞೂ
ಆದರೆ ಅವರು ಹತ್ತು ತಿಂಗಳಲ್ಲೇ ನನ್ನ ದುಡ್ಡು ತುಂಬ ಲಾಸ್ ಮಾಡಿಬಿಟ್ರು.
ಹಾಂ ಹಾಂ ಹಾಂ
ಹಾಂ, ಆ ದುಡ್ಡನ್ನ ನಾನು ಹತ್ತು ವರ್ಷ ಏನು ದುಡಿದಿದ್ದ ಸೇವಿಂಗ್ಸು ಅದೆಲ್ಲ ಒಂದೂವರೆ ವರ್ಷದಲ್ಲಿ ಎಲ್ಲ ಲಾಸ್ ಆಗೋಯ್ತು.
ಹ್ಞೂ ಹ್ಞೂ ಹ್ಞೂ
ಇಪ್ಪತ್ತು ಲಕ್ಷ ಇಪ್ಪತ್ತೆರಡು ಲಕ್ಷ ಏನೋ ಲಾಸ್ ಆಗೋಯ್ತು.
ಓಕೆ.
ಆ ದುಡ್ಡು ಲಾಸ್ ಆದಮೇಲೆ ನಾನು ಮತ್ತೆ ಅಲ್ಲಿ ಪಾರ್ಟ್ನರಾಗಿ ಮಾಡೋದು ಇಷ್ಟ ಇಲ್ಲ ಅಂತೇಳಿ ನಾನೇ ಓನಾಗಿ ಮಾಡೋಕ್ಕೋಗಿ ಊದುಬತ್ತಿ ಮಿಷಿನ್ ಹೋಗಿ ಅದು ಇಂದ ಮತ್ತೆ ಲಾಸಾಗಿ ಅದು ಸುಟ್ಟೋಗಿ ಅದು ಲಾಸಾಗಿ, ಅದರಿಂದ ನನಗೆ ಒಟ್ಟು ಓನಾಗಿ ಮಾಡಲೇಬೇಕು, ನಾನು ಬೇರೆ ಹತ್ರ ಕೆಲಸ ಮಾಡಲೇಬಾರ್ದು, ನಾನು ಓನಾಗಿ ಮಾಡಲೇಬೇಕನ್ನೋ ಒಂದು ನನಗೆ ಆತ್ಮವಿಶ್ವಾಸದಿಂದನೇ ಈ trend tech industries ಅಂತ ನಾನು ಸ್ಟಾರ್ಟ್ ಮಾಡಿದ್ದು.
ಹ್ಞೂ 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 ಹ್ಞೂ
ನಾನು ಒಟ್ಟು ನನ್ನ ತಲೆಯಲ್ಲಿದ್ದದ್ದು ಓನ್ಲಿ ನಾನು ಏನಾರು ಮಾಡಬೇಕು, ಓನಾಗಿ ಮಾಡಬೇಕು, ಬೇರೆ ಹತ್ರ ಕೆಲಸ ಮಾಡಬಾರ್ದು.
ಹ್ಞೂ
ನಾ ಅವರು ಆ ಥರ ನನಗೆ ಅಂದ್ಬಿಟ್ರು ಚುಚ್ಚಿಯಾಗಿ, ಅಂದರೆ ನನ್ನ ನಿನ್ನಿಂದ ನನ್ನ ಕಂಪ್ನಿ ಲಾಸ್ ಆಗ್ತಾಯಿದೆ, ನೀನು ಇದ್ದರೆ ನನಗೆ ನನ್ನ ಕಂಪ್ನಿ ತುಂಬ ಲಾಸ್ ಆಗುತ್ತೆ ಅನ್ನೋ ಒಂದು ಆ ಒಂದು ನನಗೆ ತುಂಬ ಮನಸ್ಸು ಏನಿಲ್ದಂಗೆ ನಾನು ಒಂದು ಕಂಪ್ನಿ ಬೆಳೆಸಿದ್ದೆ.
ಹ್ಞೂ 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 ಹ್ಞೂ
ಆ ಕಂಪ್ನಿ ಬೆಳೆಸಿದ್ರು ಅವರು ನನ್ನಿಂದ ಲಾಸ್ ಆಗುತ್ತೆ ಅನ್ನೋದು ನನಗೆ ತುಂಬ ಮನಸ್ಸಿಗೆ ತುಂಬ ನೋವಾಯಿತು.
ಹ್ಞೂ ಹ್ಞೂ
ಅದರಿಂದ ನಾನು ಈ ಕಂಪ್ನಿ ಸ್ಟಾರ್ಟ್ ಮಾಡಿದ್ದು.
ಓಕೆ, ಅಲ್ಲಿಂದ ಶುರುವಾದಂಥ ಜರ್ನಿ ಈಗ ನಡೀತಾ ಇದೆ.
ಹ್ಞೂ ಹಾಂ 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 ಜರ್ನಿ ಅವತ್ತಿಂದ ಸ್ಟಾರ್ಟ್ ಆಗಿದ್ದು ಇವತ್ತುವರೆಗೆ ನಿಂತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿವರೆಗೆ ದೇವ್ರ ದಯ, ಎಲ್ಲ ದೊಡ್ಡವರ ಆಶೀರ್ವಾದ, ನಮ್ಮ ತಂದೆ ತಾಯಿ ಆಶೀರ್ವಾದ ಎಲ್ಲದರಿಂದನೂ ನಡೀತಾ ಇದೆ.
ಹ್ಞೂ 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 ಹ್ಞೂ
ಆಮೇಲೆ ನಮ್ಮ ಎಂಪ್ಲಾಯೀಸು ಅಷ್ಟೇ, ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾರೆ.
ಹ್ಞೂ
ಆ ವಿಚಾರದಲ್ಲಿ ತುಂಬ ಲಕ್ಕಿನೇ ನಾನು.
ಹ್ಞೂ ಹ್ಞೂ ಹ್ಞೂ
ತುಂಬ ಅವತ್ತಿಂದ ಇವತ್ತವರೆಗೂ ಎಲ್ಲರ ಜೊತೆಗಿದ್ದು ಜೊತೆಗೆ ಕೆಲಸ ಮಾಡಿ ಎಲ್ಲದೂ ಮಾಡಿದ್ದಾರೆ.
ಹ್ಮ್
ಅದ್ರ ಬಗ್ಗೆ ಏನು ಒಂದು ಮಾತಿಲ್ಲ.
ಓಕೆ
ಅವರೆಲ್ಲ ಮಾಡಿರೋದಕ್ಕೆ ಇವತ್ತು ನಾವು ಈ ಸ್ಥಾನದಲ್ಲಿ ಬಂದಿರೋದು.
ಹ್ಮ್ ಹ್ಮ್ ಓಕೆ ಸರ್, ಓಕೆ.
ಹ್ಮ್
ಆ ಶುರುವಾದಂಥ ಮೂಮೆಂಟ್ ಇತ್ತಲ್ಲ ಸರ್, ಈ ಕಂಪ್ನಿ ಸ್ಟಾರ್ಟ್ ಆದಾಗ ಏನಂತಂದರೆ ಏಕ್ದಮ್ ಯಾವುದು ಏನಂತಂದರೆ ಡೆವಲಪ್ ಆಗಿಬಿಡಲ್ಲ. ಆ ಡೆವಲಪಿಂಗ್ ಹಂತದಲ್ಲಿ ನನ್ನ ಕೆಲಸದಲ್ಲಿದ್ದೆ ಆಗಲೇ ಏನಂತಂದರೆ ಚೆನ್ನಾಗಿತ್ತು, ಸ್ವಂತಕ್ಕೆ ಏನೋ ಒಂದು ಕೈ ಯಾಕಾದರೂ ಹಾಕಿದ್ನೋ ಅಂತ ಅನ್ಸಿದ್ದು ಯಾವತ್ತಾದರೂ ಅನ್ಸಿದ್ಯಾ ಆ ಥರ?
ಆ ಥರ ನನ್ನ ಕೈ ಹಾಕಿದೆ ಅನಿಸಿಲ್ಲ, ಆದರೆ ತುಂಬ ಪ್ರಾಬ್ಲಮ್ ಅನುಭವಿಸಿದ್ದೀನಿ.
ಹಾಂ. ಹಾಂ ಹಾಂ
ಹಾಂ, ನನಗೆ ನನಗೆ ನನ್ನ ಮನ ದೃಢ ದೃಢ ನಿರ್ಧಾರ ಇತ್ತು, ನಾನು ಬೇರೆ ಕೆಲಸ ಮಾಡೋದು ಬೇಡ ಅಂತಲೇ ನನ್ನ ದೃಢ ನಿರ್ಧಾರ ಇತ್ತು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ನನಗೆ ಮತ್ತೆ ನಾನು ಇದು ಪ್ರಾಬ್ಲಮ್ ಆಯಿತು, ನಾನು ಅಲ್ಲಿ ಹೋಗ್ಬೇಕಿತ್ತು ಅಂತ ಯಾವತ್ತೂ ಅನಿಸಿಲ್ಲ. ಆದರೆ ನನ್ಗೆ ಒಂದೇ ಒಂದು, ನಾನು ಏನರಾಗಲಿ ನನಗೆ ಲಾಸ್ ಆಗಲಿ ಲಾಭ ಆಗಲಿ ನಾನು ಮಾಡಬೇಕಷ್ಟೇ ಒಂದು ಅಷ್ಟೇ ದೃಢ ದೃಢ ನಿರ್ಧಾರ.
ಹ್ಞೂ ಹ್ಞೂ ಹ್ಞೂ
ಏ ನಾನು ಕೆಲಸ ಮಾಡುವಾಗ ನನಗೆ ಚೆನ್ನಾಗಿತ್ತು, ತುಂಬ ತೊಂದರೆ ಬಂದಿದೆ. ತೊಂದರೆ ಬಗ್ಗೆ ನಾನು ಏನು ಹೇಳ್ತಾ ಇಲ್ಲ, ಈ ತೊಂದರೆ ತುಂಬ ಬಂದಿದೆ, ತುಂಬ ಇದಾಗಿದೆ.
ಹ್ಮ್.
ಆದರೆ ನನಗೆ ಒಂದೇ ಒಂದು ಇದಿದ್ದು ನಾನು ದುಡಿತೇನೆ ಅನ್ನೋದಷ್ಟೇ.
ಹ್ಞೂ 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 ಹ್ಞೂ
ತೊಂದರೆಗೂ ನಾನು ಹಾರ್ಡ್ ವರ್ಕ್ ಮಾಡ್ತೀನಿ, ನಾನು ಇದಾಗ್ತೀನಿ, ಅದು ಬರುತ್ತೆ ಇಲ್ಲ ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ
ಆದರೆ ನನ್ನ ಕೆಲಸ ನಾನು ಶ್ರದ್ಧೆಯಿಂದ ಮಾಡ್ಬೇಕು ಅನ್ನೋದಷ್ಟೇ.
ಓಕೆ.
ಇವತ್ತು ಇವತ್ತಾದರೂ ನಾನು ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಎಂಟು, ಎಂಟೂವರೆ, ಒಂಬತ್ತು ಗಂಟೆವರೆಗೂ ನಾನು ಕೆಲಸ ಮಾಡೇ ಮಾಡ್ತೀನಿ.
ಹ್ಞೂ
ಯಾಕಂದ್ರೆ ನನಗೆ ಜೀವನ ಕೊಟ್ಟಿದ್ದೆ ಇದು.
ಹ್ಞೂ ಹ್ಞೂ
ಹ್ಞೂ ಅದರಿಂದ ನಾನು ಇವತ್ತರೆಗೂ ಯಾವುದೇ ಕೆಲಸ ನೆಗ್ಲೆಕ್ಟ್ ಮಾಡಲ್ಲ, ಯಾವುದೇ ನನ್ನ ಟೈಮಿಂಗ್ಸ್ ಇದನ್ನು ಮಾಡಲ್ಲ. ನಾನು ಈ ಟೈಮ್ಗೆ ಹೋಗ್ಬೇಕಂದ್ರೆ ಆ ಟೈಮ್ಗೆ ಬಂದೇ ಬರ್ತೀನಿ, ಆ ಟೈಮ್ ಮೆಟೀರಿಯಲ್ ಕಳಿಸೇ ಕಳಿಸ್ತೀನಿ, ಆ ಥರ.
ಓಕೆ.
ಹಾಂ, ಆ ಥರ ಇದರ ನನ್ನ ನಂದು ಒಂದೇ ಒಂದು ಗುರಿ, ನನಗೆ ನನ್ನ ಕೆಲಸ ಪರ್ಫೆಕ್ಟ್ ಇರ್ಬೇಕು ಅನ್ನೋದು.
ಹ್ಞೂ ಹ್ಞೂ
ಆಮೇಲೆ ನಾನು ಬೆಳಗ್ಗೆ ಎದ್ದು ಈ ಟೈಮಿಗೆ ಹೋಗ್ಬೇಕನ್ನೋದು ಅಷ್ಟೇ.
ಓಕೆ.
ಅದು ಕೆಲಸ ಆಗೋದು ಬಿಡೋದು ಆಮೇಲೆ, ಆದರೆ ಆ ಟೈಮ್ ಟೈಮ್ ಬರೋದು ಹೋಗೋದು ಅಂತ ಮಾಡೇ ಮಾಡ್ತೀನಿ ಇವತ್ತರೆಗೂ.
ಹ್ಞೂ. ಹ್ಞೂ ಹ್ಞೂ
ಹ್ಞೂ, ಅದ್ರ ಜೊತೆಗೆ ನನ್ನ ಕೆಲಸನೂ ಸಾಕು ಆಗ್ತಾಯಿದೆ, ಅದ್ರ ಬಗ್ಗೆ ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ. ಹ್ಞೂ ಹ್ಞೂ
ಆಮೇಲೆ ನಾವು ಏನೋ ಸಣ್ಣ ಪುಟ್ಟ ಇದ್ದ ಇದ್ದೇ ಇರ್ತಾವಳು, ಅವೆಲ್ಲ ಏನಿಲ್ಲ, ಎಲ್ಲ ಕಂಪ್ನಿಯಲ್ಲಿ ಇರುತ್ತೆ, ಎಂಪ್ಲಾಯೀಸು ಹೋಗ್ತಾರೆ ಬರ್ತಾ ಇರ್ತಾರೆ, ಅವೆಲ್ಲ ಇರುತ್ತೆ. ಆದರೆ ನಮ್ಮ ಏನಿದೆ ಗುರಿ ಏನಿದೆ, ನಮ್ಮ ಇದು ಏನಿದೆ, ಆಮೇಲೆ ನಮ್ಮ ಒಂದು ಇದು ಯಾವತ್ತೂ ಬಿಡಬಾರ್ದು ಅಷ್ಟೇ. ಆ ಬಿಡಲ್ದಂಗೆ ಆ ಇದು ಆ ಛಲದಿಂದ ದುಡಿಬೇಕಷ್ಟೇ.
ಹ್ಞೂ
ದೇ ಏನೋ ಇವತ್ತು ದುಡಿದಪ್ಪ ಏನು ಬಂದಿಲ್ಲ, ಏನಪ್ಪ ಇದು ನಾಳೆ ಹೆಂಗೆ ಮಾಡೋದು ಅದೆಲ್ಲ ಇರೋ ಕಷ್ಟ ಬಂದೇ ಬರುತ್ತೆ.
ಹ್ಞೂ.
ಯಾವುದು ಒಂದೇ ಸರಿ ಯಾವುದು ದುಡ್ಡು ಬರಲ್ಲ, ಯಾವುದು ನಮ್ಗೆ ಇದು ಆಲ್ಮೋಸ್ಟ್ ಒಂದು ಕಂಪ್ನಿ ಬೆಳಿಬೇಕಂದ್ರೆ ತ್ರೀ ಇಯರ್ಸು ಒಂದು ಕಂಪ್ನಿಗೆ ಏನು ಬರಲಿಲ್ಲ ಅಂತ ದುಡಿಲೇಬೇಕು.
ಹ್ಞೂ
ತ್ರೀ ಇಯರ್ಸ್ ಆಗೋವರೆಗೂ ನಾವು ಕ- ಆ ಕಂಪ್ನಿಯಿಂದ ಏನು ಎಕ್ಸ್ಪೆಕ್ಟ್ ಮಾಡಬಾರ್ದು,
ಹ್ಞೂ ಹ್ಞೂ ಹ್ಞೂ
ಅದು ನಮ್ಮ ಮೈಂಡಲ್ಲಿ ಇರಬೇಕು.
ಹ್ಞೂ
ನೀವು ತ್ರೀ ಇಯರ್ಸ್ ನೀವು ಫೀಲ್ಡಲ್ಲಿ ನಿಮ್ಮ ಕಂಪ್ನಿ ರನ್ ಆಗಿತ್ತು ಅಂದರೆ ಆಮೇಲೆ ನೀನು ಗ್ರೋತ್ ಆದಂಗೆ.
ಹ್ಞೂ
ತ್ರೀ ಇಯರ್ಸ್ ಒಳಗಡೆ ನನಗೆ ಏನೋ ಬರ್ತಾ ಇಲ್ಲ, ನನಗೆ ಹಂಗಾಗುತ್ತೆ ಹಿಂಗಾಗ್ತಾಯಿದೆ, ನನಗೆ ಆಗೋದಿಲ್ಲ ಅಂದರೆ ಅದು ಆಗೋದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಲಕ್ ಇದ್ದವ್ರಿಗೆ ಯಾರೋ ಒಂದು ಐದು ಪರ್ಸೆಂಟ್ ಇರ್ಬೋದು, ಅದು ಇವತ್ತಾಗಿದ್ದು ನಾಳೆ ದುಡ್ಡು ಬರೋದು.
ಹ್ಞೂ ಹ್ಞೂ
ಆದರೆ ಒಂದು ಇಂಡಸ್ಟ್ರಿ ಸ್ಟಾರ್ಟ್ ಮಾಡಿ ಒಂದು ಇಂಡಸ್ಟ್ರಿಯಿಂದ ನಾನು ದುಡ್ಡು ತೊಗೋಬೇಕು ಅಂತ ಅದನ್ನು ಹೇಳಿದ್ರೆ ಅದೆಲ್ಲ ಸುಳ್ಳು.
ಹ್ಞೂ ಓಕೆ.
ಅದು ಟೈಮ್ ತೊಗೊಂಡೇ ತೊಗೊಂತೆ. ಆ ಟೈಮ್ವರೆಗೂ ನಾವು ಕಾಯಲೇಬೇಕು.
ಹ್ಞೂ ಹ್ಞೂ ಹ್ಞೂ
ಆ ಟೈಮ್ವರೆಗೂ ನಾವು ಅದನ್ನು ಆ ಶೆಡ್ಯೂಲ್ ಇರುತ್ತಲ್ಲ, ಅದನ್ನು ನಾವು ಅನುಭವಿಸ್ಲೇಬೇಕು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನಮ್ಮ ನಮ್ಮದು ಒಂದು ಒಂದೇ ಒಂದಿರೋದು ಈ ಗುರಿ ಅಷ್ಟೇ. ನಾವು ದುಡಿಬೇಕನ್ನೋದು ಒಂದೇ ಗುರಿ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ನಾವು ಇವತ್ತು ದುಡ್ಡು ಬಂದಿಲ್ಲ, ನಾಳೆ ದುಡ್ಡು ಬರುತ್ತೆ, ಅದೆಲ್ಲ ಯೋಚನೆ ಇರಬಾರ್ದು, ದುಡಿಬೇಕಷ್ಟೇ.
ಹ್ಞೂ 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 ಹ್ಞೂ
ಹ್ಞೂ ನಾನು ಇವತ್ತು ಹೇಳೋದಷ್ಟೇ, ಇವತ್ತು ಏನೋ ನಾವು ಏನೋ ಮಾಡೋಕ್ಕೋದ್ರು ನಮ್ಮ ಕೆಲಸ ಏನು, ನಾವು ಕೆಲಸ ಮಾಡೋದಷ್ಟೇ.
ಹ್ಞೂ ಓಕೆ.
ಬರೋದು ಬಿಡೋದು ಆ ದೇವ್ರಿಗೆ ಇಚ್ಛೆ, ದೊಡ್ಡವರ ಆಶೀರ್ವಾದ, ಅದು ಅದರಿಂದ ಬರುತ್ತೆ ಹೊರತು ನಾನೇನೋ ಇವತ್ತು ಮಾಡಿಬಿಟ್ಟೆ, ನನಗೆ ಹಿಂಗಾಯಿತು, ನನ್ನಿಂದನೇ ಆಯಿತು, ಅದೆಲ್ಲ ಸುಳ್ಳು.
ಹ್ಞೂ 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 ಹ್ಞೂ
ನಾನು ನಮ್ಮದು ಒಂದೇ ಒಂದು ಗುರಿ, ಬೆಳಗ್ಗೆ ಬರಬೇಕು, ನಮ್ದೇನು ಕೆಲಸ ಮಾಡಬೇಕು, ಇದು ಮಾಡಬೇಕು, ಅದು ಎಲ್ಲಿದೆ ಅದನ್ನು ಮಾಡಬೇಕಷ್ಟೆ. ಅದು ಬಿಟ್ಟುಬಿಟ್ಟು ಇವತ್ತೇ ನನಗೆ ದುಡ್ಡು ಬೇಕು ಅನ್ನೋದು, ಇವತ್ತೇ ನಾಳೆನೇ ನನಗೆ ದುಡ್ಡು ಸಿಗುತ್ತೆ, ನಾನು ಇವತ್ತು ದುಡಿದೆ, ನನಗೆ ಇಷ್ಟೇ ಬಂತು, ಅದೆಲ್ಲ ಇವತ್ತು ಬಂದರೆ ನಾಳೆ ಬಂದೇ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಕೆಲಸ ನಾವು ಅಚ್ಚುಕಟ್ಟಾಗಿ ಮಾಡ್ಬೇಕನ್ನೋದಷ್ಟೆ.
ಹ್ಞೂ ಹ್ಞೂ ಅದೇ ಆ ಒಂದು ಶುರುವಾದಂಥ ಎರಡು ಮೂರು ವರ್ಷದಲ್ಲಿ ಒಂದು ತಾಳ್ಮೆ ತಗೊಂಡು ಸಸ್ಟೈನಬಿಲಿಟಿನ ಏನಂತಂದರೆ ಕಲ್ತ್ಕೊಳ್ಬೇಕು, ಮನೋಸ್ಥೈರ್ಯ ಇರಬೇಕು, ಮತ್ತು ಏನಂತಂದ್ರೆ ದೃಢ ಸಂಕಲ್ಪ ಇರಬೇಕು ಅಂತ ಹೇಳ್ತೀರ.
ಹಾಂ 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 ದೃಢ ಸಂಕಲ್ಪ.
ಹ್ಞೂ
ನಮಗೆ ದುಡ್ಡಿಗೋಸ್ಕರ ಬಂದಿಲ್ಲ ಅಂತ ನಮ್ಮ ಇದನ್ನು ಬಿಡಬಾರ್ದು.
ಹ್ಞೂ ಹ್ಞೂ
ದುಡ್ಡು ಬರುತ್ತೆ, ನಾಳೆ ಏನಾಗುತ್ತೆ ಅನ್ನೋದು ಅದು ಗೊತ್ತಿಲ್ಲ.
ಹ್ಞೂ ಹ್ಞೂ
ನಮ್ಮ ಕೆಲಸ ನಾವು ಅಚ್ಚುಕಟ್ಟಾಗಿ ಮಾಡ್ಬೇಕನ್ನೋದಷ್ಟೇ.
ಹ್ಞೂ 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 ಓಕೆ.
ಹ್ಞೂ ನಾವು ನಮ್ಮ ಪ್ರಯತ್ನ ಬಿಡಬಾರ್ದು, ಯಾವುದೇ ಪ್ರಯತ್ನ ರೆಗ್ಯುಲರ್ ಇರಬೇಕು.
ಹ್ಞೂ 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 ಹ್ಞೂ
ಅದು ಇವತ್ತು ಒಂದಿನ ಮಾಡಿದೆ ನಾಳೆ ಇಲ್ಲ ನಾಡ್ದು ಅದೆಲ್ಲ ಇರಬಾರ್ದು. ರೆಗ್ಯುಲರ್ ನಮ್ಮ ಪ್ರಯತ್ನ ಇರಬೇಕು.
ಹ್ಞೂ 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 ಹ್ಞೂ
ರೆಗ್ಯುಲರ್ ನಮ್ಮ ಪ್ರಯತ್ನ ಇದ್ದಾಗ ಅದು ಯಾವುದಾದ್ರು ಒಂದು ಕಂಪ್ನಿ ಆಗಲಿ, ಒಂದು ಏನೋ ನಾವು ಏನೋ ಮಾಡಿದರೂ ಅದು ಪ್ರತಿಫಲ ಕೊಟ್ಟೇ ಕೊಡುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ಆ ಪ್ರತಿಫಲಕ್ಕೋಸ್ಕರ ನಾವು ನಮ್ಮ ಕೆಲಸ ನಾವು ಮಾಡಲೇಬೇಕು.
ಹ್ಞೂ
ರೆಗ್ಯುಲರ್ ಏನು ಮಾಡಬೇಕು, ನಾವೇನು ಬಿಡಬೇಕು ಅನ್ನೋದು ನಮ್ಮ ಮೈಂಡಲ್ಲಿ ಇರಲೇಬೇಕು.
ಹ್ಞೂ ಓಕೆ.
ನಾವೇನೋ ಇವತ್ತು ಮಾಡಿದೆ, ನಾಳೆ ಯಾವ್ದು ಏನು ಸಿಕ್ಕಿಲ್ಲಪ್ಪ, ನಾನು ಏನಪ್ಪ ಮಾಡೋದು, ನನ್ನ ಇದು ಹೆಂಗಪ್ಪ ಜೀವನ, ಅದು ಬಿಟ್ಬಿಡಿ ಮೈಂಡಿಂದ.
ಹ್ಞೂ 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 ಹ್ಞೂ
ದುಡೀರಿ, ದುಡಿದಾಗ ಅದು ಹಾಗೆ ಆಗುತ್ತೆ, ಆಗಲ್ಲ ಅನ್ನೋದು ಇಲ್ಲೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಪ್ರತಿಫಲ ಬರೋವರೆಗೂ ನಾವು ಕಾಯೋದೇ ಇಲ್ಲ, ನನಗೆ ಇವಾಗ ಬೇಕನ್ನೋದು ಅದು ಆಗದೆ ಆಗದ ವಿಚಾರ.
ಹ್ಞೂ ಹ್ಞೂ ಹ್ಞೂ
ಆ ಟೈಮ್ ಅನ್ನೋದು ಇರ್ ಇರೋವರೆಗೂ ನಾವು ಮಾಡಲೇಬೇಕು.
ಹ್ಞೂ
ನಾವು ಮಾಡಿದಾಗನೇ ಅದಕ್ಕೆ ಒಂದು ಬೆಲೆ ಇರುತ್ತೆ.
ಹ್ಞೂ
ಅನ್ನ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕಷ್ಟೆ.
ಹ್ಞೂ ಹ್ಞೂ
ಹ್ಞೂ
ಆಗಿನ ಏನಂತಂದರೆ ಅದೇ ಈ ರೀತಿ ಒಂದು ಶುರು ಮಾಡೋರಿಗೆ ನೀವು ಹೇಳುವಂಥದ್ದು ಸಸ್ಟೈನಬಿಲಿಟಿ ಇರಬೇಕು, ತಾಳ್ಮೆ ಇರಬೇಕು, ಪ್ರಾಮಾಣಿಕವಾಗಿ ಏನಾದರೂ ದುಡಿದು ದುಡಿತಾ ಹೋಗ್ಬೇಕು.
ನಾ ಹಾಂ ಹ್ಞೂ ಹಾಂ ತಾಳ್ಮೆ ಇರಬೇಕು, ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ನಾವು ಏನು ಕೆಲಸ ಮಾಡ್ತೀವಿ ಅದು ಕಸ ಗುಡಿಸೋದಾಗಲಿ, ನಾವು ಒಂದು ಇದು ಮಾಡೋದಾಗಲಿ, ಏನೇ ಮಾಡಿದ್ರು ಅದು ಒಂದು ಕೆಲಸನೇ.
ಹ್ಞೂ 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 ಹ್ಞೂ
ಯಾವುದು ನಾವು ದೊಡ್ಡದು ಕೀಳು ಯಾವ ಕೆಲಸ ಮಾಡಿದ್ರು ಅದು ದೊಡ್ಡದು ಕೀಳು ಅಂತ ಯಾವುದಿಲ್ಲ.
ಹ್ಞೂ ಹ್ಞೂ
ನಾವು ಏನೇ ಕೆಲಸ ಮಾಡಿದ್ರು ಶ್ರದ್ಧೆಯಿಂದ ಮಾಡಿ.
ಹ್ಞೂ
ನಾವು ಈ ಈ ಒಂದು ಕಸ ಗುಡಿಸೋದು ಅದು ಒಂದು ಕೆಲಸನೇ, ಅದು ಅದು ಕೆಟ್ಟದ್ದಲ್ಲ.
ಹ್ಞೂ
ಅದು ಒಂದು ಅದು ಕೆಲಸ ಮಾಡಿದ್ರು ಶ್ರದ್ಧೆಯಿಂದ ಮಾಡಬೇಕು ಕೆಲಸ, ತಾಳ್ಮೆಯಿಂದ ಮಾಡಬೇಕು.
ಹ್ಞೂ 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 ಹ್ಞೂ
ತಾಳ್ಮೆಯಿಂದ ಮಾಡಿದಾಗ ಎಲ್ಲದೂ ಬರುತ್ತೆ, ಬರೋವರೆಗೆ ವೆಯ್ಟ್ ಮಾಡಬೇಕಷ್ಟೆ.
ಓಕೆ. ಹೌದು ಹೌದು ಹೌದು.
ಹ್ಞೂ.
ಹ್ಞೂ
ಯಾವ್ದನ್ನ ಇವತ್ತು ನಾನು ಕೆಲ್ಸಕ್ಕೆ ಹೋದಪ್ಪ ನನಗೆ ಇಷ್ಟು ಬಂತು, ನಾಳೆ ಕೆಲ್ಸಕ್ಕೆ ಹೋದ್ರೆ ಎಷ್ಟು ಬರುತ್ತೆ, ಆ ಯೋಚನೆ ಮನುಷ್ಯನಿಗೆ ಬಂತಂದರೆ ಯಾವುದು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಹ್ಞೂ ಆಮೇಲೆ ನಾನು ಇದೇ ಟೈಮ್ಗೆ ಹೋಗ್ಬೇಕು ಮನೆಗೆ, ಈ ಟೈಮ್ಗೆ ಬರ್ಬೇಕು, ಅದು ಆಗಲ್ಲ.
ಹ್ಞೂ
ನಾವು ಆಲ್ಮೋಸ್ಟ್ ಇಪ್ಪತ್ತೈದು ಇಪ್ಪ ವರ್ಷ ಆಯ್ತು ನಾನು ಬೆಂಗಳೂರಿಗೆ ಬಂದು.
ಹ್ಞೂ
ರಜಾ ಹಾಕಿ ಮನೆಯಲ್ಲಿ ಬೆಂಗಳೂರಲ್ಲಿ ಇದ್ದು, ಊರಲ್ಲಿ ಹೋದಾಗ ಬಿಟ್ಟರೆ ಬೆಂಗಳೂರಲ್ಲಿದ್ದು ರಜಾ ಹಾಕಿ ಮನೆಯಲ್ಲೇನೋ ರೆಸ್ಟ್ ಮಾಡಬೇಕು ಅಂತ ಯಾವತ್ತೂ ಅನಿಸಿಲ್ಲ.
ಹ್ಞೂ
ಹ್ಞೂ ಇವಾಗ ಪ್ರೆಸೆಂಟ್ ಇವತ್ತವರೆಗೂ ನಾನು ಕೆಲಸ ಮಾಡೋದ್ರಿಂದ ಬಿಡಿ, ನನ್ನ ಕಂಪ್ನಿ ಓಪನ್ ಆದಾಗಲ್ಲ, ನಾನು ಕೆಲಸ ಮಾಡೋದ್ರಿಂದ ಇಲ್ಲಿವರೆಗೂ ರಜಾ ಹಾಕಿ ಯಾವತ್ತು ಮನೆಯಲ್ಲಿ ಮಲಗಿ ಸುಮ್ಮನೆ ಅಯ್ಯೋ ಇವತ್ತು ಏನು ನನ್ನ ಲೀವ್ ಲಾಸ್ ಆಗುತ್ತೆ ಆ ಥರ ಯಾವತ್ತೂ ಯೋಚನೆ ಮಾಡಿಲ್ಲ.
Okay. ಹ್ಞೂ ಹ್ಞೂ ಹ್ಞೂ
ನನ್ನ ಕೆಲಸ ಮಾಡೋ ಕ್ಯಾರಿಯರ್ ಫುಲ್ ನೋಡಿದ್ರು ಬೆಂಗಳೂರಲ್ಲಿದ್ದು
ಹ್ಞೂ ಹ್ಞೂ
ಯಾವತ್ತು ರಜೆ ಹಾಕಿ ಮನೇಲಿಲ್ಲ. ಬೇರೆ ಊರಿಗೆ ಹೋಗಿರೋ ಟೈಮಲ್ಲಿ ರಜೆ ಹಾಕಿರೋದು ಬಿಟ್ಟರೆ ಬೆಂಗಳೂರಲ್ಲಿದ್ದು ಯಾವತ್ತೂ ರಜೆ ಹಾಕಿ ಮನೆಯಲ್ಲಿ ನಾನು ಸುಮ್ಮನೆ ಕಾಲಹರಣ ಮಾಡೇ ಇಲ್ಲ ಇಲ್ಲಿವರೆಗೂ.
ಹ್ಞೂ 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 ನಿಮ್ಮ ಕುಟುಂಬದ ಬಗ್ಗೆ ಹೇಳಿ ಸರ್.
ಅದೇ ನಮಗೆ ಕುಟುಂಬ, ನಾವು ನಮ್ಮ ಹೆಂಡತಿ ಇದ್ದಾರೆ, ಎರಡು ಮಕ್ಕಳಿದ್ದಾರೆ.
ಹಾಂ
ಒಬ್ಬ ಮಗ ಪಿ ಯು ಸಿ ಓದ್ತಿದ್ದಾನೆ, ಒಬ್ಬ ಮಗಳು ಸೆವೆಂತ್ ಓದ್ತಿದ್ದಾಳೆ.
ಹ್ಞೂ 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 ಹ್ಞೂ
ಎಲ್ಲ ಚೆನ್ನಾಗಿದೆ, ಅದೆಲ್ಲ ಏನು ಇದು ಇಲ್ಲ.
ಹ್ಞೂ
ಮಕ್ಕಳು ಚೆನ್ನಾಗಿ ಓದ್ತಾ ಇದ್ದಾರೆ.
ಓಕೆ.
ಇವಾಗ ಮಗಳು ಚೈತನ್ಯ, Sri ಚೈತನ್ಯ ಅಂತೇಳಿ ಸೆವೆಂತ್ ಸ್ಟ್ಯಾಂಡರ್ಡ್ ಓದ್ತಿದ್ದಾಳೆ.
ಹ್ಞೂ
ಮಗ ಜನಸೇವಾ ಪಿ ಯು ಕಾಲೇಜಲ್ಲಿ ಓದ್ತಿದ್ದಾನೆ.
ಹ್ಞೂ ಹ್ಞೂ
ಅದೆಲ್ಲ ನಮ್ಮ ಫ್ಯಾಮಿಲಿ ಇದು ಇಷ್ಟು.
ಓಕೆ, ಆಯ್ತು ಸರ್.
ನಮ್ಮ ತಂದೆ ತಾಯಿ ಎಲ್ಲ ಊರಲ್ಲಿದ್ದಾರೆ.
ಈಗ ಹಾಂ ಹೇಳಿ. ಹ್ಞೂ
ಅವ್ರು ನಮ್ಮ ಅಣ್ಣ ಒಬ್ಬರು ನಮ್ಮ ಊರಲ್ಲೇ ನಮ್ಮ ತಂದೆ ತಾಯಿ ಜೊತೆಗೆ ಇದ್ದಾರೆ ಎಲ್ಲ.
ಹ್ಞೂ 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 ಓಕೆ.
ಅವರು ವ್ಯವಸಾಯ ಮಾಡ್ತಾಯಿದ್ದಾರೆ.